ಎಲ್ಲರಿಗೂ ನಮಸ್ಕಾರ. ಇದು ಗುರುವಾರದ vlog ಆಗಿರುತ್ತೆ. ಎಲ್ಲರೂ ಹೆಂಗದಿರಿ? ನಾನು ಕೂಡ ಆರಾಮಿದ್ದೀನಿ. ಇವತ್ತು ನಾವು ಹೊಂಬಳಿ ಬಸವಣ್ಣಗೆ ಹೋಗ್ತಾ ಇದ್ದೀವಿ. ಆ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಆಗಿರುತ್ತೆ. ಇವಾಗ ನಾವು ಮನೆಯಿಂದ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದೀವಿ ನೋಡಿ.
ಗೊತ್ತಿಲ್ಲ ದೇವಸ್ಥಾನ
ಗೋಕುಲ್ ರೋಡಲ್ಲಿದೆಯಲ್ಲ, ಆ ಬಸ್ ಸ್ಟಾಪಿಗೆ ಬಂದ್ವಿ.
ಗೊತ್ತೈತಿ.
ಇವಾಗ ನಾವು ಬೆಳಗಲ್ಪೇಟೆ ಬಸ್ ಹತ್ಕೊಂಡು ಹೊಂಬಳಿಗೆ ಹೋಗಬೇಕು.
ಅಂಬಳಿ ಬಸವಣ್ಣ.
ಇನ್ನು ಬಸ್ ಕೂಡ ಬಂದಿದ್ದಿಲ್ಲ, ಕಾಯ್ತಾ ಇದ್ದೀವಿ ನೋಡಿ.
ಅದು ಬಸ್ ಬಂತು ಇಲ್ಲ.
ನಾಷ್ಟ ಕೂಡ ಮಾಡಿಲ್ಲ, ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ಮಾಡಿದ್ರಾಯ್ತು ಅಂದ್ಕೊಂಡು ಬಂದಿದ್ದೀವಿ.
ಅದಾವು.
ರಾನು.
ವಿಂಡೋ ಓಪನ್ ಆಗುತ್ತಿಲ್ಲ, ಫಸ್ಟ್ ನೋಡ್ಕೊಡ್ರಿ. ಇದು ಆಗುತ್ತಾ? ಹಂಗ ವಿಂಡೋ ಅಲ್ಲಿ ಓಪನ್ ಆಗುತ್ತ? ಬಿಸಿಲಾಗತ್ತ ನೋಡಿಲ್ಲ.
ಹೋಗ್ತೀನಿ ನಾ ಫಸ್ಟ್ ಹೋಗ್ತೀನಿ.
ಹಾ. ಹಾ,
ಸರ್ ತೋರಿಸಿದ್ವಿ ಸರ್.
ಚಂದಾಗೈತೆ. ಲಾಕ್ ಮಾಡ್ಯಾರ. ಅಜ್ಜವ್ರ ನಂಬರ್ ಇಸ್ಕೊಂಬರ್ರಿ. ಅಂಬಳಿ ಬಸವಣ್ಣ.
ಇದನ್ನೆಲ್ಲ ಪೇಂಟ್ ಮಾಡಿದವ್ರು ಹುಬ್ಳಿಯವ್ರು.
ಚಪ್ಪಲಿ ಇಲ್ಲ.
ಹೂವಿನ ಬಾಣದಂತೆ ಯಾರಿಗೂ ಕಾಣದ ಹಾಡಿನ ಸಾಂಗದಲ್ಲಿ.
ಇಲ್ಲದ ಅಂತ ಬರ್ರಿ. ಕಾಲ್ ಮೇಲೆ ನೀರ್ ಹಾಕೋರಮ್ಮ. ಏ, ಮಸ್ತ್ ಆಗೈತಲ್ಲ ಈ ಸರಿ, ಚೆನ್ನಾಗೈತ್ ನೋಡು. ಅಲ್ಲಿ ತುಂಬೈತಂತ ನೋಡ್ರಿ. ಕಾಲ್ ತೊಳ್ಕೊಬೇಕಮ್ಮ.
ಈಗ ಬಂದಿರಲ್ಲ.
ಯಾರು ಕೊಡ್ರಿ.
ಬಿಡಿ, ಹಾಕ್ತೇನೆ ಬಿಡು. ಹಾಕೊಂಡಿ.
ತೆಗಿ.
ನಾನೇನ್ ತರಿಸ್ತೀವಿ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಗದಂತೆ ಯಾರಿಗೂ ನೀ ಬಂದ ಮೇಲೆ ನಾನೇ ಬಂದೇನು.
ಇಷ್ಟ ಇಲ್ಲ ಬಿಡು, ಅಷ್ಟೇ ಇಲ್ಲ ಬಿಡು. ಅಲ್ಲ, ಹಿಂಗಂತ ತೋರಿಸ್ತೀವಿ ನೋಡಿಲ್ಲಿ ನೋಡು.
ದೇವ್ರ ಹಾಡೋ ಹಾಡೋದ್ ಬಿಟ್ಟು ಯಾರೋ ಒಬ್ರು ಹೇಳಿದ್ದು.
ನಾನು ಹೊಡಿತೀನ್ರಿ.
ಯಾರು ಕಲ್ಸ್ಯಾರ ಗೊಂಬೆ ಇದನ್ನ? ಹಿಂದೆ ಸರಿ ಅಮ್ಮ ಇನ್ನೊಟ್ಟು.
ಏಕದಂತಾಯ ವಕ್ರತುಂಡಾಯ ಗೌರಿ ನಾದ ಧೀಮಹಿ ಗಜೇಶಾಯ ಬಾಲಚಂದ್ರ ಶ್ರೀ ಗಣೇಶಾಯ ಧೀಮಹಿ ಧನಾಯ ಧನಪರೇಶಾಯ ಧೀಮಹಿ ಏಕದಂತ ವಕ್ರತುಂಡಾಯ ಗೌರಿ ತನಯ ಧೀಮಹಿ ಗಜೇಶಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಧನಾಯ
ಅಲ್ಲಿ ನೋಡಲ್ರಿ ರೀ, ಬಸವಣ್ಣ ನೋಡಲ್ರಿ.
ಹ್ಮ್.
ಒಳಗೂ ಐತೇನ್ರಿ?
ಧನಾದಿ.
ಹಾಂ, ಒಳಗೂ ಐತಿ.
ಹ್ಮ್. ಹ್ಮ್.
ಸ್ವಾಮಿಗಳು ಬಂದ್ರು.
ಬಂದ್ರೆ ಒಳಗೆ ಲಾಕ್ ಐತನ್ ಮತ್ತೆ.
ಹ್ಮ್.
ಭಾಳ ಚಂದ ಮಾಡ್ಯಾರ ಬಿಡ್ರಿ ಅಲ್ಲ?
ಬಂದೆ.
ಮಸ್ತ್ ಐತಿ ದೇವಸ್ಥಾನ. 2 ವರ್ಷ ಆತ ನಾವು ಬರ್ದೆ.
ಇಲ್ಲಿ ಮೊನ್ನೆ ಹಂಗ ಮಣ್ಣಿಂದ ದಾರಿ ಇತ್ತು, ಮಣ್ಣಿನ ದಾರಿ ಇತ್ತು.
ಹ್ಞೂ, ಈಗಂತೂ ಮಸ್ತ್ ಆಗೈತಿ ಬಿಡ್ರಿ.
ಹ್ಮ್.
Full compound.
ಹ್ಮ್.
ಬಾಳಿಯಾಗಿ ಬಸ್ ಭಾಳ ಹಚ್ಚಾರಲ್ಲ ಇಲ್ಲಿ.
ಹಾ.
ಬಾಳಿಗೆ.
ಶೋಕಿ ಗಿಡ ಅವು. ಶೋಕಿ ಗಿಡ.
ನಾವು ಬಾಳೆಯಲ್ಲಿ ಗಿಡನೇ ಐತ್ ನೋಡ್ರಿ ಇಲ್ಲಿ, ಸುಮ್ಮನೆ ಪ್ಲೇಟ್ ತೊಗೊಂಡ್.
ಅವನ್ ಕಟ್ ಮಾಡಿ ತೊಳ್ಕೊಬೇಕಲ್ಲ.
ಕರೆಕ್ಟ್.
ಹಾಂ. ಏನು? ಹಾಂ ಹಾಂ ಹಾಂ. ಇದು ಅಡಿಕೆ ಮರ.
ಅಡ್ಕಿ ಮರ ಅವು.
ಅಡಿಕೆ ಇವು ಅಡಿಕೆ ಮರನೇ ಇರ್ಬೇಕು.
ಹೌದ್ರಿ, ಅವು ಶೋಕಿ ಅಲ್ಲ ಅವು.
ಹೌದು ಹೌದು ಹೌದು, ಅಡಿಕೆ ಮರನ.
ಫೋಟೋ ತೆಕ್ಕೋಬೇಕಾಗಿತ್ತಮ್ಮ ಒಳಗೆ.
ಸಗೀರ್.
ಸ್ಪೂನ್ ತೊಮ್ಮ.
ಹಾಯ್ ಫ್ರೆಂಡ್ಸ್ ಅಂತೀನಿ, ತೋರಿಸ್ರಿ ಮಾ.
ಹಾಯ್ ಫ್ರೆಂಡ್ಸ್ ಅಂತ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಗುಡಿಗೆ ಬಂದಿದ್ದೀರಿ. ನಾವು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಕುಂತಿದ್ದೀರಿ. ಬನ್ನಿ ನೋಡೋಣ.
ಓಮ್ಮ. ಹೌದಮ್ಮ, ದಾನಿ ಕೊಡಮ್ಮ ಈಗ.
ಸರಿ, ಕುಂದ್ರಿ.
ತಿನ್ರಿ.
ಹ್ಞೂ.
ಬೇಗಿನ್ ಬೇಗಿನ್ ಬೇಗಿನ್.
Thank you ಅಂತ ಬರ್ಬೇಕು.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿರ್ಲಿ ಪ್ರೀತಿಯ ಮುನ್ಸೂಚನೆ, ನಿನ್ನದೇ ಗುಂಪಲ್ಲಿ ನನದು ಹೋದರೆ ಅಲ್ಲೂ ನನ್ನದೇ ಎಚ್ಚರ ಕುಣಿತ, ಅಲ್ಲೂ ನಿನ್ನದೇ ಮಿಡಿತ, ಅಲ್ಲೂ ಗೊತ್ತಾಗಿದೆ ಕೇಳೋ ಮಾತಿಗಿದೆ, ಅಲ್ಲೊಂದು ನಿನ್ನೊಂದಿಗೆ ಊರಲ್ಲಿ ಯಾರಿಲ್ಲ ನನ್ನಂತ ಕೂಡ, ಅಷ್ಟೊಂದು ನಿನ್ನ ಪ್ರೀತಿಸುವೆ ಹೃದಯದ ನನ್ನನ್ನು ಗುರಿ ನನ್ನ. Thank you, thank you.
ಹಾಂ, ನಿಂದೀಗ ಅದು. ಹಾಂ.
ಮೋನಿಕಾ ಮಾಡು, ಮೋನಿಕಾ ಮಾಡು, ಮೋನಿಕಾ.
ಹಾಂ, ಅದೊಂದು ಹಾಡೋದು. ಹಾಂ ಹಾಂ
ಮೋನಿಕಾ.
ಮೋಡಿ ಕಾಮಡ.
ಹಾಂ ಹಾಂ ಹಾಂ.
ನೀ ಮಾಡ್ ನೀ. ಮೋನಿಕಾ.
ಕರಿಮಣಿ ಮಾಣಿಕ ರಾಹುಲ್ಲ ರಾಹುಲ್ಲ. Thank you.
ನೀ ಮೋನಿಕಾ ಮಾಡು.
ಜಗವೇ ನೀನು ಗೆಳತಿಯೇ, ನನ್ನ ಜೀವನ
ಹಾಯ್.
Thank you.
ಏ, ಹೋಗಿ ಬರ್ತಿಲ್ಲ ಹಂಗ ಏನ್ರ ಹಾಡಿ ಬರ್ಬೇಕ.
I love you, Vodka. Baby, my vodka. Nikachama, Nikachama, vodka. Love you, vodka. Baby, my vodka. Nikachama, Nikachama.
ಮತ್ತೆ ಅಂದ್ ಬಾ ಅಂದ್ರ.
Thank you.
ಹ್ಮ್.
ನೀ ಮಾಡ್ದೆ ಮೋನಿಕಾ.
ಆಮೇಲೆ
ಹೂವಿನ ಬಾಣದಂತೆ.
ಯಾರಿಗೂ ಕಾಣದು ಹಾಡಿನ ಸಾನು ನೀ ಬಂದರು ಬಂದರು. Thank you.
ಹಾ, ಆಗ ಅದು.